Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನ ನಾವು ಏನೇ ಪರಿಹಾರಗಳು ಮಾಡಿಕೊಂಡ್ರು, ಎಷ್ಟೇ ಪೂಜೆಗಳು ಮಾಡಿಕೊಂಡ್ರು ಏನು ನಮಗೆ ಸಕ್ಸಸ್ ಆಗ್ತಾಯಿಲ್ಲ, ಕಷ್ಟಗಳು ತುಂಬಾ ಇದೆ. ಒಂದು ಸಾರಿ ನೀವು ನಿಮ್ಮ ಲೈಫ್ ಸ್ಟೈಲನ್ನು ನೀವು ಒಂದು ರೀಕಾಲ್ ಮಾಡ್ಕೊಳ್ಳಿ. ಏನೆಲ್ಲ ನಮಗೇನೆ ಗೊತ್ತೋ ಗೊತ್ತಿಲ್ಲದೋ ನಾವು ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಕರ್ಮ ಫಲಕ್ಕೆ ತಕ್ಕನಾದಂಥ ಫಲಗಳು ಅನ್ನೋದು ನಮಗೆ ಸಿಗುವಂಥದ್ದು ಸ್ನೇಹಿತರೆ. ನಾವು ಏನು ಒಳ್ಳೆಯದನ್ನು ಮಾಡಿರ್ತೀವೋ ಅದು ತಪ್ಪದೇ ನಮಗೆ ರೀಚ್ ಆಗೇ ಆಗುತ್ತೆ. ಕೆಟ್ಟದ್ದು ಕೂಡ ಅದೇ ಥರನೇ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಪರಿಹಾರಗಳು ಅನ್ನೋದು ಮನುಷ್ಯನಿಗೆ ಸದಾಕಾಲ ಆ ಸಮಸ್ಯೆಗಳು ಬಂದಾಗ ಮಾಡಿಕೊಳ್ಳೋದಕ್ಕೆ ಅಂತಲೇ ಇರುವಂಥದ್ದು. ಈ ಪರಿಹಾರಗಳು ಕೆಲವೊಂದು ದಿನ, ತಿಥಿ, ವಾರಗಳು ಅನ್ನೋದು ನಿರ್ಧಾರ ಮಾಡುತ್ತೆ. ಅಂದರೆ ನಮಗೆ ಈಗ ಇಪ್ಪತ್ತ ಒಂದನೇ ತಾರೀಕು ಮಂಗಳವಾರ ಕೂಡ ಅಮಾವಾಸ್ಯೆಯ ಒಂದು ಆ ಪೀರಿಯಡ್ ಇರೋದ್ರಿಂದ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇನ್ನು ಸಂಜೆ ಐದು ಗಂಟೆ ಐವತ್ತ ನಾಲ್ಕು ನಿಮಿಷದ ಮೇಲೆ ಪಾಡ್ಯಮಿ ಪ್ರಾರಂಭ ಆಗುತ್ತೆ. ಕಾರ್ತಿಕ ಪಾಡ್ಯಮಿ ಪರ ಪ್ರಾರಂಭ ಆಗೋದ್ರಿಂದ ನೀವು ಇದನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ತುಂಬ ಜನ ಚಿಕ್ಕ ಪುಟ್ಟ ವ್ಯಾಪಾರಗಳು ಮಾಡ್ಕೊಳ್ತಾ ಇರ್ತಾರೆ, ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಮನೆಗೂ ಮಾಡ್ಕೊಳ್ಬಹುದು. ಇದನ್ನು ಪ್ರತಿಯೊಬ್ಬರೂ ಕೂಡ ಮಾಡ್ಕೊಳ್ಳಿ. ಈ ವ್ಯಾಪಾರದ ಸ್ಥಳದಲ್ಲಿ ಅಂದರೆ ಅವರು ದುಡ್ಡಿಡುವಂಥ ಜಾಗ ಗಲ್ಲ ಪೆಟ್ಟಿಗೆಯಲ್ಲಿ ಇಟ್ಟುಕೊಳ್ಳುವಂಥದ್ದು ತುಂಬ ಶಕ್ತಿದಾಯಕವಾಗಿರುತ್ತೆ. ದೀಪಾವಳಿ ಪರಿಹಾರ ಅಂತಲೇ ಹೇಳ್ಬಹುದು. ದೀಪಾವಳಿ ಅಂದರೆ ನಾವು ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು, ತಾಯಿಗೆ ತುಂಬ ಇಷ್ಟವಾಗಿರುವಂಥದ್ದು. ತಾಯಿ ಬಂದು ಯಾವಾಗಲೂ ಅಷ್ಟೇ ತುಂಬ ನಿಷ್ಠೆ, ಶ್ರದ್ಧಾ, ಭಕ್ತಿ ಯಾವುದು ಎಲ್ಲರ ಹತ್ರ ಇರುತ್ತೋ ಅಲ್ಲೇ ಆ ಜಾಗದಲ್ಲೇ ಆ ತಾಯಿ ಇರುವಂಥದ್ದು. ಯಾಕಂದರೆ ಮಹಾಲಕ್ಷ್ಮಿ ಬಂದು ಚಂಚಲೆ, ಒಂದು ಜಾಗದಲ್ಲಿ ನಿಲ್ಲೋದಿಲ್ಲ. ಅದಕ್ಕೋಸ್ಕರ ನಾವುಗಳು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಂಡಾಗ ಮಾತ್ರ ವರ್ಷ ಪೂರ್ತಿ ಸ್ನೇಹಿತರೆ ದವಸ ಧಾನ್ಯ, ಆರೋಗ್ಯ, ಸಮೃದ್ಧಿ, ಅಭಿವೃದ್ಧಿ ಪ್ರತಿಯೊಂದು ಕೂಡ ನಮ್ಮ ಮನೆಯಲ್ಲಿ ಇರುವಂತೆ ಈ ಪರಿಹಾರ ನೋಡಿಕೊಳ್ಳುತ್ತೆ. ಅಂದರೆ ಇದರಲ್ಲಿ ಹಾಕುವಂಥ ವಸ್ತುಗಳು ನಮಗೆ ಅಷ್ಟೊಂದು ವಿಶೇಷತೆಯಿಂದ ಕೂಡಿರುತ್ತೆ. ಮಂಗಳವಾರ ವಿಶೇಷವಾಗಿ ನಾವು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಆದರೆ ಕೆಂಪು ಬಟ್ಟೆಯಿಂದ ಪರಿಹಾರವನ್ನು ಮಾಡ್ಕೊಳ್ಬೇಕು. ಕೆಂಪು ಪದಾರ್ಥಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅಡುಗೆಗೆ ಬಳಸೋದಕ್ಕೆ ಹೋಗಬೇಡಿ. ಟೊಮೊಟೊ ಹಾಗೂ ಮೈಸೂರು ಬೇಳೆ ಈ ಥರ ಕೆಂಪು ಪದಾರ್ಥಗಳಿಂದ ಯಾವುದೇ ಕೂಡಿರುವಂಥದ್ದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ದೂರ ಪ್ರಯಾಣ ಹೋಗಬಾರ್ದು ಜಾಸ್ತಿ. ಈ ದಿನಗಳಲ್ಲಿ ಸಾಲವನ್ನು ಜಾಸ್ತಿ ಮಾಡ್ಕೊಳ್ಬಾರ್ದು. ಹಾಗೆ ಕುಜದೋಷ ಇದೆ ಅನ್ನುವಂಥವರಾದರೆ ಮುಖ್ಯವಾಗಿ ಸ್ನೇಹಿತರೆ, ಕುಜದೋಷ ಇರುವಂಥವರು ಈ ಮೈಸೂರು ಬೇಳೆ ಹಾಗೂ ಕೆಂಪು ಬಟ್ಟೆಗಳು ಅನ್ನೋದು ಯಾರಿಗಾದರೂ ಸಾಧ್ಯ ಆದರೆ, ನಿಮ್ಮ ಕೈಯಲ್ಲಿ ಶಕ್ತಿ ಇದೆ ಅನ್ನೋದಾದರೆ ದಾನ ಮಾಡಬಹುದು. ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಕುಜದೋಷ ನಿವಾರಣೆ ಆಗುತ್ತೆ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ ಸ್ನೇಹಿತರೆ, ಚಿಕ್ಕದಾಗೆ ತಗೊಂಡ್ರೂ ಸಾಕು. ನಾವು ಇದನ್ನು ಮತ್ತೆ ಮತ್ತೆ ಪರಿಹಾರಗಳಿಗೆ ಮಾಡಿಕೊಳ್ಬಹುದು. ನೀವು ಇದಕ್ಕೆ ಹನ್ನೊಂದು ರೂಪಾಯಿ ಇಡಬೇಕಾಗುತ್ತೆ. ಹಾಗೂ ಬಟ್ಲ ಅಡಿಕೆ, ಅರಿಶಿಣದ ಕೊಂಬು, ಕಲ್ಲುಪ್ಪು ಹಾಗೂ ಅರಿಶಿಣ ಕುಂಕುಮ. ಬಟ್ಲಡಿಕೆ ಎಷ್ಟು ಇಡಬೇಕು ಅಂತ ಕೇಳ್ತೀರಾ? ಮೂರು ಇಡಬೇಕಾಗುತ್ತೆ ಸ್ನೇಹಿತರೆ. ಬಟ್ಲಡಿಕೆ ಇಟ್ಕೊಂಡ್ರೆ ಸಾಕು, ನಾವು ಈ ಚೂರು ಅಡಿಕೆಯನ್ನು ಇಡಬಾರ್ದು ಈ ಪರಿಹಾರಕ್ಕಾಗಿ. ಹಾಗೆ ಒಂದು ಅರಿಶಿಣದ ಕೊಂಬು. ಅರಿಶಿಣದ ಕೊಂಬು ಅನ್ನೋದು ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಹಾಗೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ನಡೆಸೋದಕ್ಕೆ ಅಂತಲೇ ಸಹಾಯ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ಸದಾಕಾಲ ನೆಮ್ಮದಿಯಾಗಿ, ಸಂತೋಷವಾಗಿ, ಖುಷಿಯಿಂದ ನಾವು ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಖುಷಿಯಾಗಿ ನಾವು ಯಾವಾಗ ಇರ್ತೀವಿ? ನಾವು ಎಷ್ಟೇ ಬಡವರಾಗಿದ್ದರೂ ಅಥವಾ ಎಷ್ಟೇ ಶ್ರೀಮಂತರಾಗಿದ್ದರೂ ಒಂದೇ ಮನಸ್ಥಿತಿ ಅನ್ನೋದು, ಅಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೈಫ್ ಅನ್ನೋದು ಇರುತ್ತಲ್ವ, ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಂಡು ಬಾಳುವಂಥ ಜೀವನ. ಆಗ ಏನೇ ಕಷ್ಟ ಬಂದರೂ ಕೂಡ ಬಾಳ್ತೀವಿ. ಆದರೆ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ತುಂಬ ಜನಕ್ಕೆ ಈಗ ಒಬ್ಬರು ದುಡಿತಾ ಇರ್ತಾರೆ ಅಥವಾ ದುಡ್ಡಿನ ಅವಶ್ಯಕತೆ ಜಾಸ್ತಿ ಇರುತ್ತೆ, ಸಾಲಗಳು ಮಾಡ್ಕೊಂಡಿರ್ತಾರೆ. ಆ ದುಡ್ಡು ಒಂದಕ್ಕೆ ಇನ್ನೊಂದು ಅನ್ನೋ ರೀತಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೆ ಏನಾಗುತ್ತೆ ಅಂದರೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಸದಾಕಾಲ ಜಗಳಗಳು ಮತ್ತೆ ಮತ್ತೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಹಣಕಾಸಿನ ಸಮಸ್ಯೆಗಳು ತೀರೋದಕ್ಕೆ ಇದು ಮುಖ್ಯವಾಗಿ ಮಾಡಿಕೊಳ್ಳುವಂಥದ್ದು. ದುಡ್ಡಿನ ಸಮಸ್ಯೆ ಯಾರಿಗೆ ಬೇಗ ಬಗೆಹರಿಯುತ್ತೋ ಅವರು ಆರಾಮಾಗಿ ಆ ಲೈಫನ್ನು ಲೀಡ್ ಮಾಡಬಹುದು ಖುಷಿಯಾಗಿ. ಇದನ್ನು ನೀವಿಷ್ಟನ್ನು ಹಾಕ್ಬಿಟ್ಟಿದ್ದೆ ಗಂಟನ್ನು ಕಟ್ಟಬೇಕು. ಗಂಟನ್ನು ಕಟ್ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಏನಾದರೂ ಇದ್ದರೆ ಆ ಜಾಗದಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಂಡು ಪಾದದ ಹತ್ರ ತಾಯಿ ಹತ್ರ ಇಟ್ಟು ಕೇಳ್ಕೊಳ್ಳಿ, ತಾಯಿ ನಮಗೆ ಈ ರೀತಿ ಇದೆ ನಮ್ಮ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆಗಳು ಅಂತಂದ್ಬಿಟ್ಟು ಇಟ್ಟುಬಿಟ್ಟು ಮಾರನೇ ದಿನ ಅದನ್ನು ತೆಗಿಬೇಕು. ತೆಗೆದುಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ಅಂದರೆ ವ್ಯಾಪಾರ ಮಾಡುವಂಥವರಾದರೆ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಬಹುದು, ಮನೆಯಲ್ಲಾದರೆ ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಬೇಕು. ಇದು ಕೆಟ್ಟೋಗೋದಿಲ್ಲ, ನಮಗೊಂದು ವರ್ಷದವರೆಗೂ ಹಾಗೇ ಇರುತ್ತೆ. ಇದನ್ನು ಇಟ್ಟ ಮೇಲೆ ಏನು ಮಾಡಬೇಕು ಗೊತ್ತಾ? ನಮಗೆ ಅಮಾವಾಸ್ಯೆ ಪೌರ್ಣಮಿಗಳು ಬರ್ತಾ ಇರುತ್ತಲ್ವ, ಆಗ ಇದನ್ನು ತೆಗಿಬೇಕು. ತೆಗೆದುಬಿಟ್ಟು ನೀವು ದೇವ್ರ ಮನೆಯಲ್ಲಿ ಅಥವಾ ಆ ಜಾಗದಲ್ಲೇ ಬೀರುವನಲ್ಲೇ ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟಿದ್ದೆ ಧೂಪವನ್ನು ತೋರಿಸ್ಬೇಕು. ಈ ಥರ ದೀಪ ಧೂಪ ತೋರಿಸಿದಾಗ ಅದು ಇನ್ನೂ ಚೆನ್ನಾಗಿರುತ್ತೆ, ಆ ಶಕ್ತಿ ಅನ್ನೋದು ಕಳ್ಕೊಳ್ಳೋದಿಲ್ಲ. ಅದನ್ನು ಮತ್ತೆ ನೀವು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡಾಗ ಏನಾಗುತ್ತೆ ಗೊತ್ತಾ, ನಮಗೆ ಧನಾಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ. ನಮ್ಮ ಕೈಯಲ್ಲಿ ಪ್ರತಿಯೊಬ್ಬರಿಗೂ ಅಷ್ಟೇ ಧನದ ದ್ವಾರಗಳು ಅನ್ನೋದು ಕ್ಲೋಸ್ ಆಗಿದ್ದಾಗ ಎಷ್ಟೇ ಸಮಸ್ಯೆ ಇದ್ದರೂ ಅದು ತೀರಿಸೋದಕ್ಕಾಗೋದಿಲ್ಲ. ಈ ಥರ ಮಾಡಿ ನೋಡಿ. ಇದನ್ನು ಬದಲಾಯಿಸ್ಕೊಳ್ಬೇಕು ಅಂದರೆ ಒಂದು ಮತ್ತೊಂದು ದಿನ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಬದಲಾಯಿಸ್ಕೊಳ್ಳಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಹುಡುಕ್ಕೊಂಡು ನಿಮ್ಮನ್ನು ಬರುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿ ಸದಾಕಾಲ ಬೀರುವನಲ್ಲಿ ದುಡ್ಡಿರುವಂತೆ ಮಹಾಲಕ್ಷ್ಮಿ ನೋಡ್ತಾಳೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ.